Hi guys, welcome back to my channel Snehaloka. Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನಿಮಗೆ ಸನ್ಸೆಟ್ ತೋರಿಸ್ತಾ ಇದ್ದೀನಿ. ಹಾಗೂ ಮೇಲೆ ನೋಡಕ್ ಹೋಗ್ತೀವಲ್ಲ, ಆ ಸನ್ಸೆಟ್ ಇಲ್ಲೇ ತೋರಿಸ್ತಾ ಇದ್ದೀನಿ. ಸೊ ನಾವು ಊರಿಗೆ ಹೋಗ್ತಾ ಇದೀವಿ. ಏನಕ್ಕೆ ಅಂತ ಮೆನ್ಷನ್ ಮಾಡಕ್ ಹೋದ್ರೆ ಆಲ್ರೆಡಿ ನೋಡಿರ್ತೀರ ತಮ್ಮನೇಲಲ್ಲಿ, ಹಳದಿ ಶಾಸ್ತ್ರ, Arishina shastra, ಮದ್ವೆಗೆ ಹೋಗ್ತಾ ಇದೀವಿ ನಾವು. ಸೊ ಆನ್ the way ಹೋಗ್ತಾ ಅಲ್ಲೇ ನಮ್ಮ ಅರಸೀಕೆರೆನಲ್ಲಿ ಒಬ್ರು ಆಂಟಿ ಇದ್ರು. ಸೊ ನಮ್ಮ ರಿಲೇಷನ್, ಅವ್ರ ಮನೆಗೂ ಕೂಡ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಸೊ
ಏಯ್ ಏಯ್ ನೋಡು ಮಮ್ಮಿ, ನೋಡಮ್ಮ
ಆಯ್ತು ಚಿನ್ನಮ್ಮ.
ನೋಡಲ್ಲಿ. ಏಯ್, ಇಲ್ಲಿ ಗೊಂಬೆ ಕೊಡ್ಲಿ, ನಾವು ನಿನಗೆ ಗೊಂಬೆ ಕೊಡ್ತೀನಿ ಗೊಂಬೆ.
ಇದು
ಚಲೋ. ನಾಯಿ
ಅಜ್ಜ ಅಜ್ಜ ಅಂತಾಳೆ ನಾಯಿ ಕಂಡ್ರೆ.
ನಿನಗೆ. ಅಜ್ಜ.
ಅಂದಲ್ಲ, ಅದೇನದು ತೋರ್ಸು.
ಇದು ಮೈದಾ ಹಿಟ್ಟಲ್ಲಿ ಮಾಡೋದು ಇದು.
ಮೈದಾ ಹಿಟ್ಟ ಗೋಧಿ ಹಿಟ್ಟ?
ಮೈದಾ ಹಿಟ್ಟು.
ಹಾ, ಮೈದಾ ಹಿಟ್ಟಲ್ಲಿ.
ಮೈದಾ ಹಿಟ್ಟು ಕಲ್ಸ್ಕೊಂಡ್ಬಿಟ್ಟು ಸಣ್ಣಕ್ಕೆ ಒಸ್ಬಿಟ್ಟು ಒಣಾಕ್ಬಿಡೋದು ಇದು ಬಿಸಿಲಿಗೆ.
ಹಾ ಹಾ,
ಒಣಾಕ್ಬಿಟ್ಟು ಪಾಯಸ ಉಪ್ಪಿಟ್ಟು ಮಾಡ್ಬೋದು, ಚೆನ್ನಾಗಿರುತ್ತೆ.
ಇದ್ರಲ್ಲೇ ಪಾಯಸ ಉಪ್ಪಿಟ್ಟು ಮಾಡ್ಬೋದಾ?
ಸೂಪರ್ ಆಗಿ.
ಅಂದ್ರೆ ಹಿಂಗೆ ಸಣ್ಣ ವಸ್ತು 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 ಅಷ್ಟು ಪೂರ್ತಿ ವಸ್ತಿರೋದ ನೀವು?
ನಾನು ಕೈಯಲ್ಲಿ ಒಸ್ತಿರೋದು ಅಷ್ಟು.
ಹೌದಾ?
ಹಿಂಗೆ ಮಾಡಿರೋದು.
ಫ್ರೆಂಡ್ಸ್, ಇಲ್ಲಿ ನೋಡಿ, ಮೈದಾ ಹಿಟ್ಟಲ್ಲಿ ಮಾಡಿರುವಂಥದ್ದಂತೆ ಇದು. ಗೋಧಿ ಹಿಟ್ಟಂತಂದ್ರೆ ಇಲ್ಲ, ಮೈದಾ ಹಿಟ್ಟ.
ಮೈದಾ ಹಿಟ್ಟು.
ಇದರಲ್ಲಿ ಪಾಯಸ ಮತ್ತೆ ಇನ್ನೇನು ಮಾಡ್ತಾರೆ?
ಉಪ್ಪಿಟ್ಟು ಮಾಡ್ಬೋದು, ಸೂಪರ್ ಆಗಿರುತ್ತೆ.
ಉಪ್ಪಿಟ್ಟು. ಉಪ್ಪಿಟ್ಟು ಎರಡು ಮಾಡ್ಬೋದು. ನಾನೊಂದು ಸರ್ತಿ ಇದು ತಿಂದಿದ್ದೀನಿ, ಟೇಸ್ಟ್ ಕೂಡ ಮಾಡಿದ್ದೀನಿ, ಸಖತ್ತು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಣ್ಣಗಿರುತ್ತೆ.
ನೀವು ಟ್ರೈ ಮಾಡಿ.
ಇದನ್ನೊಂದು ಸರ್ತಿ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋನ, ಯಾವ ಥರ ಮಾಡಿದ್ರು ಅಂತ ಹೇಳ್ಬಿಟ್ಟು.
ಹಾ ಹಾ.
ಚೆನ್ನಾಗಿದೆಯಲ್ಲ?
ಆಂಟಿ ಬಂದ್ಬಿಟ್ಟು ಚಿತ್ರದುರ್ಗ ಸೈಡ್ ಅವರು. ಹಂಗಾಗಿ ಆ ಕಡೆ ಏನು ಊಟ ತಿಂಡಿ ಇರುತ್ತೆ ಅದ್ರಲ್ಲಿ ಸಿಕ್ಕಾಪಟ್ಟೆ ಸ್ಪೆಷಲಿಸ್ಟ್ ಇವರು. ಸೊ ನಾವು ಸುಮಾರು ವರ್ಷಗಳಿಂದ ಜೊತೆಲೇ ಇದ್ವಿ, ಲೈಕ್ ಕೆಳಗಡೆ ಮನೆ ಮೇಲ್ಗಡೆ ಮನೆ ಈ ತರ ಇದ್ವಿ. ಸೊ ಮಗಳನ್ನ ನಮ್ಮ ರಿಲೇಷನ್ಗೆ ಕೊಟ್ಟು ಮದುವೆ ಮಾಡಿದ್ಮೇಲಂತೂ ರಿಲೇಷನ್ಸ್ ಆಗೋದ್ವಿ. ಸೊ ಇದು ಯಾವ ತರ ಮಾಡಿದ್ರು ಅಂತ ವಿಡಿಯೋ ಕೂಡ ಕಳಿಸಿದ್ರೆ ಅದು ಕೂಡ ನಿಮ್ ಜೊತೆ ನೋಡಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು ಸಣ್ಣಕ್ಕೆ ಮೈದಾ ಹಿಟ್ಟು ನೀಟಾಗಿ ಕಲಸ್ಕೊಂಡು ಸಣ್ಣದಾಗಿ ಈ ತರ ವಸ್ತ್ರೆ ಆ ತರ ಬರ್ತದೆ. ಅದನ್ನ ಬಿಸಿಲಲ್ಲಿ ಕೂಡ ಚೆನ್ನಾಗಿ ಒಣಗಿಸ್ಬೇಕು. ಸೊ ಅವಾಗ ಇದರಲ್ಲಿ ಪಾಯಸ ಮತ್ತೆ ಉಪ್ಪಿಟ್ಟು ಎಲ್ಲ ಮಾಡೋದು ಬಹಳ ಚೆನ್ನಾಗಿರುತ್ತೆ. ಈ ತರದ್ ಮೋಸ್ಟ್ಲಿ ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತೇ ಇರಲ್ಲ. ನಾನಿದು ನೋಡಿದ್ದು ಫಸ್ಟ್ ಟೈಮ್ ಆಂಟಿ ಮಾಡಿದ್ದೇನೆ, ಅದಕ್ ಮುಂಚೆ ನಾನು ಎಲ್ಲೂ ನೋಡಿರಲ್ಲ. ನೋಡಿ, ಇಷ್ಟು ಸಣ್ಣಕ್ ಒಂದ್ ಕೈಲಿ ಹಿಂಗ್ ಅನ್ಕೊಂಡು ಒಂದ್ ಕೈಲಿ ಹಿಂಗೆ ತೆಗ್ದ್ ತೆಗ್ದ್ ಹಾಕ್ತಾ ಇದಾರೆ. ಸೊ ಅಲ್ಲಿಂದ ಮುಗಿಸ್ಕೊಂಡು Arishina shastra ಅಂತ ಹೇಳಿದ್ನಲ್ಲ, ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಬೆಳಿಗ್ಗೆನೆ ಇಲ್ಲಿ ಸ್ಟಾರ್ಟ್ ಆಯ್ತು ಪೂಜೆ. ಮನೇಲಿ ಕೆಲವೊಂದು ಕಾರ್ಯಗಳಿರ್ತಾವಲ್ಲ, ಚಪ್ರಶಾಸ್ತ್ರ ಅದು ಇದು ಅಂತೆಲ್ಲ. ಸೊ ಅದ್ರ ಜೊತೆ ಈ ಒಂದು ಶಾಸ್ತ್ರ ಕೂಡ ಇದೆ. ಮೂರ್ ಜನ ಕೂರ್ಸಿಬಿಟ್ಟು ಮುತ್ತೈದರಿಗೆ ಅರಿಶಿನ ಕುಂಕುಮ ಕೊಟ್ಟಿ ಮಡ್ಲು ತುಂಬಿಸ್ ಕಳಿಸ್ತಾರೆ. ನಾವು ಕೂಡ ನಮ್ಮೂರ್ಗೆ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ನಮ್ಮ ಅಜ್ಜಿ ಊರಿಗೆ ಹೋದ್ವಿ. ಇದು ಚಿಕ್ಕಮಂಗ್ಳೂರ್ ಹತ್ರ ಇರೋ ಕಣಿವೆಹಳ್ಳಿ ಅಂತ. ಸೊ ಚಿಕ್ಕಮಂಗ್ಳೂರ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಓದಿದೆಲ್ಲ ಅಲ್ಲೇನೆ. ಮದ್ವೆ ಅಂದ್ರೆ ಒಂಥರ ಸಡಗರ ಸಂಭ್ರಮ ಅಲ್ವಾ? ಅದ್ರಲ್ಲೂ ತುಂಬಾ ಹತ್ರದವ್ರು ಅಂದ್ರೆ ನನ್ ಮಾಮನ್ ಮಗನೇ ಅಂಡ್ ಒಂದ್ ಕಡೆಯಿಂದ ಅಕ್ಕನ ಮಗ. ಸೊ ಈ ಯಾವ್ದ್ರಲ್ಲಿ ಕಮ್ಮಿ, ತುಂಬಾ ತುಂಬಾ ಹತ್ರನೇ ಆಗೋಯ್ತಲ್ವಾ? ಹಂಗಾಗಿ ನಮ್ದು ಅನ್ನೋ ತರನೇ ನಾವು ಮಾಡಿದ್ದು ಮದ್ವೆನ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಒಟ್ಟಾರೆ ಹೇಳ್ಬೇಕಂತಂದ್ರೆ ನಮ್ಮವ್ರ ಜೊತೆ ಸೇರಿದಾಗ ಎಷ್ಟು ಖುಷಿ ಆಗುತ್ತಲ್ವಾ, ಅದನ್ನ ಬಾಯಲ್ಲಿ ಹೇಳಕ್ ಪದಗಳೇ ಸಿಗಲ್ಲ ಅಂತಾರಲ್ಲ, ಹಂಗೆ ಆಯ್ತು ನನಗಂತೂ.
ಕಾಣಿಸ್ತಂತೆ ಹಾಗೆ.
ಒಳಗಡೆ ಕೆಲಸಗಳು ತಾನ್ ತಾನೇ ಆಗ್ತಾ ಇದ್ವು, ಅದ್ರಲ್ಲಿ ಬ್ಯುಸಿ ಆಗಿದ್ರು. ಇನ್ನು ಆಚೆ ಕಡೆ ಅಂತೂ ಅರಿಶಿನ ಶಾಸ್ತ್ರಕ್ಕೆಲ್ಲ ರೆಡಿ ಆಗ್ತಾ ಇದೆ ನೋಡಿ. ಸೊ ಆ ಡೆಕೋರೇಷನ್ ಅವ್ರು ಬಂದ್ಬಿಟ್ಟು ಮಾಡೋದ್ರು. ಇನ್ನ ಕೆಳಗಡೆ ಮ್ಯಾಟ್ ಬಂದಿರ್ಲಿಲ್ಲ, ಸೊ ಅದಾದ್ಮೇಲೆ ಲೇಟ್ ಆಗಿ ಬಂತು ಮ್ಯಾಟ್ ಎಲ್ಲ. ಇನ್ನ ಚಪ್ರ ಎಲ್ಲ ರೆಡಿ ಆಗಿ ಹೋಗಿತ್ತು ನಾವು ಹೋಗೋ ಅಷ್ಟ್ರೊಳಗಡೆನೆ. ಇನ್ನ ಮಧ್ಯಾಹ್ನ ಊಟ ಯೂಶಲಿ ನಾವು ಊರೂಟ ಹಾಕಿಸ್ತೀವಿ ಮಧ್ಯಾಹ್ನ, ಲೈಕ್ ಗಂಡ್ ಮಾಡೋ ದಿನ. ಊರೂಟಕ್ಕೆಲ್ಲ ಅಡ್ಗೆ ರೆಡಿ ಆಗ್ತಾ ಇದೆ. ಬನ್ನಿ ಅಲ್ಲಿ ಏನೇನ್ ಮಾತಾಡ್ತಾರೆ ನೋಡೋಣ. ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಕೆಲವ್ರು ನಮ್ಮ ಅಣ್ಣಂದ್ರಿ ಇವರೆಲ್ಲ <laughs> ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರ ಅವ್ರು ಗೊತ್ತಾ.
ಏನಂತ ಹೇಳ್ಬೇಕಣ್ಣಯ್ಯ?
ಏನ್ ಹೇಳ್ಬೇಡ, ಕಾಮೆಂಟ್ ಏನ್ ಮಾಡ್ಬೇಡ ಅವಾಗ
ಏನ್ ಹೇಳೋಣ?
ಏ ಕಾಮೆಂಟ್ರಿ ಮಾಡ್ಬೇಡ, ಏನು ಸುಮ್ಮನೆ ಹಂಗೆ ಹಾಕು.
ಏನ್ ಮಾಡ್ಬೇಡ, ಸುಮ್ನೆ ಹಾಕೋಣ. ಹ್ಮ್, ಸರಿ ಸರಿ.
ನಮ್ಮೂರಿನ ದಾಸಪ್ಪ ಅಂತ ಹಾಕತ್ತೈ. ಆಮೇಲೆ ನಾನ್ ದಿನ ಕಾಮೆಂಟ್ ಮಾಡ್ತೀನಿ ಆಮೇಲೆ ನಿಂಗೆ.
ಏ ಇಲ್ಲ ಇಲ್ಲ ಇಲ್ಲ, ಥೋ ಅಂತ ಕೆಲ್ಸ ಎಲ್ಲ ಮಾಡಲ್ಲ ನಾನು.
ಅವನಿಡಿ ಬಿಲ್ಲೆನ ಮನುಷ್ಯ, ನಮ್ಮೂರಲ್ಲಿ ಅವನ ಅತಿ ಬಿಲ್ಲೆನ ಮನುಷ್ಯ ಅಲ್ಲಿ ಫುಲ್ ವೈಟ್ ಮನುಷ್ಯ.
ಹಾ
ಭಟ್ರೆಸ್ ಹೇಳು, ಭಟ್ರೆಸ್ ಹೇಳು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕು.
ಹಾ,
ಭಟ್ರೆಸ್ ನಂದಿ ತುಪ್ಪ ಹೊತ್ಕೊಂಡು ಹೋಗ್ತಿದ್ರು ಮನೆಗೆ. ಯಾಕೆ ಹೋಗ್ಕೊಂಡು ಮಾನ ಮರೋದಿಲ್ಲ
ಮನೆಯವರೆಲ್ಲ ಹೆಂಗ್ ಹೇಳ್ತಿದಾರೆ ನೋಡಲ್ಲಿ, ಅಲ್ಲಿ ನುಗ್ಗೆಕಾಯಿ ಸಾಂಬಾರ್ ಮಾಡೋದ್ ತೋರ್ಸಿದಾರೆ.
ಕಾಂಕ್ರೀಟ್
ಇಲ್ಲಿ ನಮ್ಮಣ್ಣ ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಸ್ವಲ್ಪ ಗುಂಡಿ ಆಗಿತ್ತು, ಸ್ವಲ್ಪ ನೀರ್ ನಿಂತ್ಕೊಳ್ತವೆ ಅಂತ ಹೇಳ್ಬಿಟ್ಟು ಅಲ್ಲಿ ಎಮ್ ಸ್ಯಾಂಡ್ ಹಾಕ್ತಿದಾರೆ, ಲೈಕ್ ನೀರ್ ನಿಲ್ದಂಗೆ ಗೊಚ್ಚೆ ಹಾಕ್ದಂಗೆ ಅಂತ ಹೇಳ್ಬಿಟ್ಟು. ಇನ್ನೇ ಓಡಾಟ ನೀರ್ ಚೆಲ್ಲೋದ್ ಇದ್ದೇ ಇರುತ್ತಲ್ವಾ, ಹಂಗಾಗಿ ಸ್ವಲ್ಪ ಮ್ಯಾನೇಜ್ ಮಾಡ್ತಿದಾರೆ ಹಂಗೆ. ಆ ತರ ಹಾಕಿದ್ರೆ ಗೊಚ್ಚೆ ಆಗಲ್ಲ, ಕಾಲ್ಗೆಲ್ಲ ಅಂಟಲ್ಲ ಅನ್ನೋ ಇಂಟೆನ್ಷನ್.
ಗೈಸ್ ಇಲ್ಲಿ ನೋಡಿ, ಶ್ವೇತಾ ಶ್ರೇಯಸ್ ವ್ಲಾಗ್ ಅವ್ರು ಇದಾರೆ ಇಲ್ಲಿ. ಸೇ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ. Hi hi Snehaloka, Snehaloka. Guys ಏನ್ ಗೊತ್ತಾ, ಇಲ್ಲಿ ನಾವ್ ಈ ತರ ಪೂಜೆ ಮಾಡ್ತೀವಲ್ಲ, ಅಜ್ಜ ಅಜ್ಜಿಗ್ ಮಾತ್ರ ಒಬ್ಬಿಟ್ಟಂತೆ, ನಮಗ್ ಕೊಡಲ್ಲ ನಂಟಿ? ನಮಗೆಲ್ಲ ಇಲ್ವಾ? ಒಂಚೂರು ಕೊಡಲ್ವಾ? ಒಂದು ಕೊಡಲ್ವಾ? ಗೈಸ್ ಇಲ್ಲಿ ನೋಡಿ, ಅಜ್ಜ ಅಜ್ಜಿಗ್ ಮಾತ್ರ ಒಬ್ಬಿಟ್ಟು ಕೊಡ್ತಾರಂತೆ, ನಮಗ್ ಕೊಡಲ್ವಂತೆ. ಇವರು ನಮ್ಮ ಫ್ಯಾಮಿಲಿನಲ್ಲಿ ಯಂಗೆಸ್ಟ್ ಆಂಟಿ. ಯಾರಾದ್ರೂ ಕಾಣಿಸ್ತಾ ಇದ್ದೀರಾ? ನಮ್ಮ ಅಜ್ಜಿಗೆ ಲಾಸ್ಟ್ ನಮ್ಮ ಮಗಳು ತುಂಬಾ ಯಂಗೆಸ್ಟ್ ಆಂಟಿ, ನಮಗೂ ಬೀಟ್ ಹೊಡೆಯುವಷ್ಟು ಸಣ್ಣ ಇದ್ದಾರೆ. ಇವರಿಬ್ರು ನಮ್ ಯೂಟ್ಯೂಬಿಗೆ ಬಹಳ ಬಹಳ ಸಪೋರ್ಟ್ ಮಾಡ್ತಾರೆ. ಗೈಸ್ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾ, ಇವರಿಬ್ರು ನಮ್ ದೊಡ್ಡಮ್ದಿರೋ. ಎಷ್ಟ್ ಜನ? ಹಾ, ಇವರಿಬ್ರು ಬಿಗ್ಗೆಸ್ಟ್ ಸಪೋರ್ಟರ್ಸು, ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಹಾ, ಇಲ್ಲಿ ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಕಲರ್ ಕಲರ್ ಅಕ್ಕಿ ಮಾಡ್ಕೊಳಕ್ ರೆಡಿ ಮಾಡ್ತಾ ಇದೀವಿ, ಅಕ್ಷತೆ ರೆಡಿ ಮಾಡ್ತಾ ಇದೀವಿ. ಏನ್ ಮಾಡ್ತಿದೀವಿ ಮಗ? ಹಾ
ಎಲ್ಲರೂ ಆಶೀರ್ವಾದ ಮಾಡಕ್ಕೆ ಅಕ್ಷತೆ ಮಾಡ್ತಾ ಇದೀವಿ.
ಹೌದಾ? Okay okay. ಇವ್ರು ನೆನ್ನೆ ಬರ್ಬೇಕಿತ್ತ? ಇವರು ನೆನ್ನೆ ಬರ್ಬೇಕಿತ್ತ ಇವರು? ಹಿಂಗೆ ಮದುವೆ ಮಾಡೋರೆಲ್ಲ ಲೇಟಾಗಿ ಬಂದ್ರೆ ಏನ್ ಮಾಡೋದು ನಾವು? ಏನ್ ಮಾಡೋದು ಗೈಸ್? ಇಲ್ಲಿ ನೋಡಿ ಅಕ್ಷತೆ ರೆಡಿ ಮಾಡ್ಕೊಳ್ತಾ ಇದ್ರಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಪ್ಲಾನ್ ಇದೆ. ಹಾ, ಏನ್ರ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ಹಾ, ಹಾಯ್ ಹಾಯ್ ಹಾಯ್.
ನಾವು ಈ ಪ್ರಿಪ್ರೇಷನ್ ಎಲ್ಲ ಸ್ವಲ್ಪ ಅಂದ್ರೆ ಯಾವುದಕ್ಕೆ ಇನ್ಸ್ಟಾಗ್ರಾಮ್ಗೆ ರೀಲ್ಸ್ಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಏನೋ ಮಾಡ್ತಾ ಇದೀವಿ. ಅದೇನೋ ಚೆನ್ನಾಗೇನೋ ಬಂತು, ಆ ರೀಲ್ಸ್ ಏನೋ ಅಪ್ಲೋಡೇ ಮಾಡಿಲ್ಲ ಸರಿಯಾಗಿ, ಮಾಡ್ಬೇಕು. ಬಟ್ ಎಲ್ಲ ಸೇರ್ಕೊಂಡಾಗ ಒಬ್ಬೊಬ್ರು ಒಂದೊಂದು ಐಡಿಯಾ ಕೊಡ್ತಾರೆ, ಓಕೆ ಅದ್ ಮಾಡೋಣ ಇದ್ ಮಾಡೋಣ ಅಂತ. ಅಂದ್ರೆ ಎಲ್ರಿಗೂ ಇಂಟ್ರೆಸ್ಟ್ ಇರೋದ್ರಿಂದ ಎಲ್ರಿಗೂ ಖುಷಿ ಆಗುತ್ತೆ. ಓಕೆ, ಎಲ್ರಿಗೂ ನಾವೇನಾದ್ರೂ ಮಾಡ್ತೀವಿ ಅಂದಾಗೆ ಬೇಡ ಅನ್ನೋದಾಗ್ಲಿ ಇನ್ನೊಂದಾಗ್ಲಿ ಅದು ಯಾರು ಮಾಡಲ್ಲ. ಹೌದು, ನಾವು ವಿಡಿಯೋ ಮಾಡ್ಕೊಳ್ತಿದೀವಿ ಅಂದ್ರೆ ಸಾಕು, ಅದ್ ಬೇಕಾ ಇದ್ ಬೇಕಾ ಅಂತೆಲ್ಲ ಹೊಂದಿಸ್ಕೊಡ್ತಾರೆ. ಸೊ ಅದಂತೂ ನಂಗೆ ಬಹಳ ಬಹಳ ಖುಷಿ ಆಗೋಯ್ತು. ಇನ್ನು ಹಳದಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತೀವಿ. ಇದು ಏನಕ್ಕಂತಂದ್ರೆ ಮುಹೂರ್ತದಲ್ಲಿ ಅಕ್ಕಿ ಕಾಳು ಕಲರ್ ಕಲರ್ ಅಕ್ಕಿ ಕಾಳು ಹಾಕಿಸ್ತೀವಲ್ಲ, ಸೊ ಹಂಗಾಗಿ ಈ ತರ ಮಾಡ್ತಿರೋದು.
ಆಂಟಿ ಏನ್ ಮಾಡ್ತಿದ್ಯಾ ಆಂಟಿ?
ಹ್ಞೂ, ಚೆನ್ನಾಗಿ. ನಾವು ಒಬ್ಬಿಟ್ಟು ಬರ್ತಾ ಇದೀವಿ ಮದುವೆಗೆ.
ಒಬ್ಬಿಟ್ಟು ಏನಕ್ಕೆ ಮಾಡ್ತಿರೋದು ಆಂಟಿ ಮದ್ವೆಗೆ? ಹಾ ಹಾ ಹಾ
ಹಿರಿಯರ ಕೆಲಸ ಮಾಡೋಕ್ಕೆ ಹತ್ತಿಂಗೊಂದು ಅದೇ ಹಿರಿಯರು ಕೂಗ್ಬೇಕು.
ಹಾ, ಒಬ್ಬಿಟ್ಟು ಆಯ್ದವೆ ಗೈಸ್. ಇಲ್ಲಿ ನೋಡಿ ಒಬ್ಬಿಟ್ಟು ಆಗಿದಾವೆ. ಇನ್ನೇನು ಅಜ್ಜ ಅಜ್ಜಿ ಕೊಟ್ರೆ ನಮ್ಗೊಂದೊಂದು ಸಿಕ್ಕುತ್ತಾ?
ಹಾಂ, ಸಿಗುತ್ತೆ.
ಬೇಯಿಸ್ತಾ ಇದ್ದಾರೆ ದೊಡಮ್ಮ.
ಆಂಟಿ ತೊಡ್ತೈತೆ.
ಆಂಟಿ ತೊಡ್ತೈತೆ. ಇವರೇ ನಮ್ಮ aunty.
ಹಾಂ
Hi hi aunty, hi aunty.
ಹಾಂ, ಹಿಂಗನ್ನೆ. ಹಾಂ.
ಅಂದ್ರೆ ಟಮಟ ಚಿಕ್ನಿಗೆ ರೆಡಿ ಮಾಡ್ಕೊಂತಿರೋದು ನಮ್ಮ ದೊಡ್ಡಮ್ಮ ಮಾಡ್ತಿದ್ದಾರೆ. ಈಗ ಮಿಕ್ಸಿ ಬರ್ರಂತಾರೆ. ಹಿಂದೆ ಎಲ್ಲ ಒಳಕಲ್ಲಿ ಕುಟ್ಟಿ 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 ಮಾಡೋರಲ್ವೇನ್ ದೊಡ್ಡಮ್ಮ? ಇವಾಗ ಮಿಕ್ಸಿ ಮಾಡ್ತಿದ್ದಾರೆ. ಹಾ, ಬರ್ರನ್ಸದ.
ಏನು ಮಾಡ್ತಾರೆ ಹೇಳು.
ಇವ್ರೆ ಹೆಂಗೆಷ್ಟು ಚಿಕ್ಕಪ್ಪ, ಹೆಂಗೆಷ್ಟು ಚಿಕ್ಕಪ್ಪ.
ಯಮನಿಗೊಂಚೂರು ಮುಖ ಪಡಿಯ.
ನೋಡಿ, ಇವ್ರು ಗೀತಾ ಅಂತ.
ನಾನೇ ನಾನೇ.
ಕೊಡಬಲ್ಲಿ. ಆಯ್ತು ಬಿಡ, ತಿನ್ಸ ನಾನೇ.
ಅವ್ವೀ ಅವ್ವೀ,
ನಿನ್ ಮಗನಿಗೆ ಭಯ.
ಎಲ್ಲಿ ತಿನ್ಬಿಡ್ತೀನಿ. ಈ ಕಡೆ ತಿರ್ಗಣ. ಐಸ್ ಕ್ರೀಮ್ ನೋಡಿ ಇಷ್ಟೊಂದು ವ್ಯಾಪಾರ ಮಾಡಿದೀವಿ. ಸೂಪರ್. ಈ ಕಡೆಯಿಂದ ಸಖತ್ತ ಕಾಣತ್ತೆ ಎಲ್ಲ.
ಹಾ, ಹಾಯ್ ಮಾಡಿ ಬಸು ಮಾಮ. Hi hi hi. ಹಾ
ಗೈಸ್, ಏನ್ ಗೊತ್ತಾ, ಸಿಕ್ಕಾಬಟ್ಟೆ ಬಿಸಿಲಲ್ಲಿ ಐಸ್ ಕ್ಯಾಂಡಿ ಬೇರೆ ಬಂದ್ರ. ಸೊ ನೋಡಿ, ಒಬ್ರು ಕೈಲಿ ಇಲ್ದಂಗಿಲ್ಲ, ಎಲ್ಲರೂ 2-3 ಐಸ್ ಕ್ರೀಮ್ ತಿಂದಿದೀವಿ. ಸಿಕ್ಕಾಪಟ್ಟೆ ಮಜಾ ಅಂತೂ ಮಾಡಿದ್ವಿ.
ಇದು ನೋಡ್ರಪ್ಪ ಒಂಚೂರು ಈ ಕಡೆ.
ಅದಾದ್ಮೇಲೆ ಊಟ ರೆಡಿ ಆಯ್ತಪ್ಪ. ನಮ್ಮೂರ್ ಸ್ಪೆಷಲ್ ಏನ್ ಗೊತ್ತಾ, ರಸಪಲ್ಯ, ಪಾಯಸ, ಬೂಂದಿ, ಹಪ್ಳ, ಉಪ್ಪಿನಕಾಯಿ, ಒಂದ್ ತರದ ಕೋಸಂಬರಿ, ಆಮೇಲೆ ಬೋಂಡ, ಅನ್ನ ರಸಂ, ಅನ್ನ ಸಾಂಬಾರ್.
ಸೊಸೆ ಆಯ್.
ಸೊ ಸಖತ್ ಇಷ್ಟ ನನಗಂತೂ, ಸಖತ್ ಟೇಸ್ಟಿಯಾಗಿರುತ್ತೆ ಊರ್ ಕಡೆ ಮದ್ವೆದು. ಸೊ ಯಾರಿಗೆಲ್ಲ ನಂತರ ಇಷ್ಟ ಕಮೆಂಟ್ ಮಾಡೋದು ಮರಿಬೇಡಿ ಆಯ್ತಾ. ಸೊ ಇನ್ನು ಹಳದಿ ಶಾಸ್ತ್ರಕ್ಕೆಲ್ಲ ರೆಡಿ ಆಗ್ತಾ ಇದೆ ನೋಡಿ. ಸೊ ಅಲ್ಲಿ ಕೂರ್ಸೋದ್ಕಿಂತ ಮುಂಚೆ ಅಲ್ಲಿ ಗಣಪತಿ ಇಟ್ಟು ಪೂಜೆ ಮಾಡ್ತಾರೆ. ಇನ್ನ ಬಿಸಿನೀರೆಲ್ಲ ರೆಡಿ ಇದೆ. ತಣ್ಣೀರ್ ಹಾಕಿದ್ರೆ ಚಳಿ ಆಗ್ಬಿಟ್ರೆ, ಶೀತ ಆಗ್ಬಿಟ್ರೆ ಮದ್ವೆ ಹುಡ್ಗಂಗೆ. ನಮ್ ದೊಡ್ಡಮ್ಮ ಚೆನ್ನಾಗ್ ಪೂಜೆ ಆಗ್ತಿದಾರಪ್ಪ, ಒಳ್ಳೇದ್ ಮಾಡಪ್ಪ ಮದುಮಗಳಿಗೆ ಅಂತ ಹೇಳ್ಬಿಟ್ಟು. ನಮ್ಮ ಮದುಮಗ ಇಲ್ಲೇ ಎಲ್ಲ ಓಡಾಡ್ತಾ ಇತ್ತು, ಕಾಣಿಸ್ತಿಲ್ವಲ್ಲ ನೋಡಿ ನೋಡಿ, ಅಲ್ಲೇ ಇದ್ದಾನೆ ಅಲ್ಲೇ ಇದ್ದಾನೆ. ಈ ತರ ನಾವ್ ವಿಡಿಯೋ ಮಾಡೋದಕ್ಕೆ ಏನಾದ್ರೂ ನಮ್ಮ ದೊಡ್ಡವರು, ನಮ್ ದೊಡ್ಡಮ್ಮದಿರು, ದೊಡ್ಡಪ್ತಿರು, ಮಾಮದಿರು ಈ ತರ ಸಪೋರ್ಟ್ ಮಾಡಿದ್ರೆ ಎಷ್ಟು ಖುಷಿ ಆಗತ್ತಲ್ವಾ. ಹೌದು, ನಾವೇನೋ ಒಂದವ್ರಿಗೆ ಇಷ್ಟ ಆಗೋ ತರ ಮಾಡ್ತಾ ಇದೀವಿ ಅನ್ನೋದೇ ಒಂದು ದೊಡ್ಡ ಖುಷಿ ಅಲ್ವಾ. ಇಲ್ಲೂ ಕೂಡ ನಾವು ರೀಲ್ಸ್ ಬಿಡ್ಲಿಲ್ಲ ಗೈಸ್. ಇಲ್ಲಿ ಗ್ರೂಮ್ ಟೀಮ್ ಅಂತ ಮಾಡ್ಕೊಂಡು ಅದ್ರಲ್ಲೂ ಕೂಡ ರೀಲ್ಸ್ ಎಲ್ಲ ಟ್ರೈ ಮಾಡೋಣ ಅಂತ ಏನೋ ಮಾಡ್ತಾ ಇದೀವಿ. ವಿಡಿಯೋಗ್ರಾಫರ್ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ರಿಂದ ಇದೆಲ್ಲ ಹೆಲ್ಪ್ ಆಯ್ತು, ಅವರು ಕೂಡ ವಿಡಿಯೋ ಮಾಡ್ಕೊಂಡ್ರು. ಅಂಡ್ ಅದಾದ ನಂತರ Arishina shastra ರೆಡಿ ಆಯ್ತಪ್ಪ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ನಾಳೆ ಬರೀ ಎಲ್ಲೋ ಕಾಣುತ್ತೆ.
ನೋಡ್ತಾ ಇಲ್ಲ ಹಂಗ ಹಂಗ ಗ್ಯಾಪಲ್ಲಿ ನೋಡ್ತಾ ಇದಾರೆ.
ಬಿಡ್ಲ ಆಗಲ್ಲ.
ಚೇರ್ ಹಾಕೊಂಡು ಕುತ್ಕೊಳ್ರಿ. ಕುತ್ಕೊಂಡ್ರೆ ಅಲ್ಲೇ ಅಲ್ಲೇ ಆ ಕಡೆ
ಯಮುನಾ ಯಮುನಾ ಕುತ್ಕೊಳ್ರಿ ಎಲ್ಲ.
ನಾನು
ಹಿಂದ್ಗಡೆ ಕಾಣ ಚೇರ್ ಹಾಕೊಂಡು ಕುತ್ಕೊಳ್ರಿ.
ಇಲ್ಲ ನಾನು ಹೊಡೆ ಮೂಗಿ ಹೊಡಿ.
ಏ ಅದಕ್ಕೆ ಒಂಚೂರು ಮೆತ್ಕ, ಅದ್ ಮೆತ್ಕ ಅದ ಅಲ್ಲ. ಏ ಅದಕ್ಕೊಂಚೂರು ಮೆತ್ಕೋಬೇಕಾದ ಅರಿಶಿನವ.
ಕೂರ್ಲಿ
ಏಯ್ ಅದ್ರೊಳಗೆ ಎತ್ಕೊಳ್ಳೋದ ಕೈ ಎತ್ಕ.
ಅದ್ರೊಳಗೆ ಹಿಂಗನ್ನು ಕೈ ಎತ್ಕ ಅದ್ರೊಳಗಡೆ.
ವಾ ಇವಳು ಮೆತ್ತದ್ಲ ಚೂರ್ ಚೂರ್ ಹಚ್ಬೇಕು. ಕಣ್ಣು ಕಣ್ಣು ಬಿಡ್ದಂಗೆ, ಕಣ್ಣು ಬಿಡ್ದಂಗೆ.
ಏಯ್ ಸೈಡ್ ಬಾ. ಏಯ್ ಜಾಗ ಬಿಡ, ಇಲ್ಲಿ ಯೂಟ್ಯೂಬರ್ ಇದಾರಲ್ಲಿ.
ನಮ್ಮನೆಯವ್ರು ಬಂದ್ರು ಅಂತಾಳೆ ಕೊಡಕ್ಕ.
ಏರಣ ಏರಣ ಇನ್ನೂ ಐತೆ.
ಎಲ್ಲರೂ ಬಂದಿದ್ದಾರೆ ಮತ್ತೆ ಸುಮ್ಮ ಒಂದೇ ಕಡೆ ಕಾಣ್ತಾಳ ಆಮೇಲೆ ಅವಳು.
ಎಲ್ಲ ಚೇರ್ ಗಟ್ಟಿ ಇಟ್ಕೊಳ್ರಿ, ಚೇರ್ ಎಲ್ಲಾರ ಗಟ್ಟಿ ಇಟ್ಕೊಳ್ರಿ. ಹಾ, ಮುಗೀತ್ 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 ಮುಗೀತ್.
ಗೈಸ್ ಏನ್ ಗೊತ್ತಾ, ಇಲ್ಲಿ ಇನ್ಸ್ಟಾಗೆ ರೀಲ್ಸ್ಗೋಸ್ಕರ ಏನೋ ಒಂದು ಟ್ರೈ ಮಾಡ್ತಾ ಇದೀವಿ. ಅದು ಕಂಪ್ಲೀಟ್ ಆಗಿ ನಮ್ಮ ಫೋಟೋಗ್ರಾಫರೇ ಟ್ರೈ ಮಾಡ್ತಿರುವಂಥದ್ದು. ಅವರು ಕೂಡ ನಮ್ಮಷ್ಟೇ ಎಂಜಾಯ್ ಮಾಡ್ಕೊಂಡು ಫೋಟೋಸ್ಗೆಲ್ಲ ಟ್ರೈ ಮಾಡ್ತಾ ಇದ್ರು, ಚೆನ್ನಾಗಿ ಬರ್ಲಿ ಅಂತ ಹೇಳ್ಬಿಟ್ಟು. ಹೆಂಗೋ ಫೈನಲ್ ಆಗಿ ಒಂದ್ ಚೆನ್ನಾಗಿ ಬಂದ್ರೆ ಸಾಕು ನಂಗಾಗೋಗ್ಬಿಟ್ಟಿದೆ.
ಇದ್ರಲ್ಲಿ ಮಾಡ್ತೇನೆ. ನೆಗಿರಿ ನೆಗಿರಿ, ಒನ್ ಮೋರ್. ಹಾ, ಇಲ್ಲ.
ಒಟ್ಟಿಗೆ ನೆಗಿಲ್ಲ ಇಲ್ಲ.
ಹಾಗೆ ನೋಡ್ತಾ ನೋಡ್ತಾ ನಾವು ವಿಡಿಯೋಸ್ ಅಂತೆ ಅದಂತೆ ಇದಂತೆ ಅಂತ ತಗೊಳ್ತಾ ತಗೊಳ್ತಾ ಟೈಮ್ ಹಾಗೇ ಹೋಗ್ಬಿಡ್ತು. ಯೂಶಲಿ ಬಿಫೋರ್ ಗಂಡ್ ಮಾಡೋದ್ಕಿಂತ ಮುಂಚೆ ಶಾಸ್ತ್ರ ಎಲ್ಲ ಮಾಡ್ತಾರಲ್ಲ ನೋಡಿ, ಇವಾಗ ಸ್ಟಾರ್ಟ್ ಮಾಡಿದೀವಿ. ಅಂದ್ರೆ ಬೇರೆ ಆಕ್ಟಿವಿಟೀಸ್ ಜಾಸ್ತಿ ಆಗೋಯ್ತಲ್ಲ ನಮ್ದು, ಹಂಗಾಗಿ. ಸೊ ಇದೆಲ್ಲ ತುಂಬಾನೇ ಚೆನ್ನಾಗಿತ್ತು. ಗೈಸ್ ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ thank you so much ಅಂತ ಹೇಳ್ತಾ, ಇದು ಪಾರ್ಟ್ 1 ಆಗಿರುತ್ತೆ. ಸೊ ಪಾರ್ಟ್ 2 ವಿಡಿಯೋಸ್ ಆದಷ್ಟು ಬೇಗ ನಾಡಿದ್ದೆ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರಿ thank you ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Thanks a lot, bye.